ಆರುಂಡಿ ಗ್ರಾಮದಲ್ಲಿ ಕಲ್ಲು ಕ್ವಾರೆಗಳ ವಿರುದ್ಧ ಗ್ರಾಮಸ್ಥರ ಸಮರ. ನಿಯಮಬಾಹಿರ ಹಾಗೂ ಕಾನೂನಿನ ಮಿತಿ ಮೀರಿ ನಡೆಸುತ್ತಿರುವ ಕ್ವಾರಿಗಳನ್ನು ಮುಚ್ಚಿಸಬೇಕೆಂದು ಗ್ರಾಮಸ್ಥರ ಹೋರಾಟ. ಹಾನಿಗೀಡಾದ ಆರುಂಡಿ ಗ್ರಾಮದ ಕಟ್ಟಡಗಳನ್ನು ವೀಕ್ಷಿಸಿದ ಜಿಬಿ ವಿನಯ್ ಕುಮಾರ್. ಶಾಸಕರ ಹಾಗೂ ಶಾಸಕರ ಪುತ್ರರ ಹಾಗೂ ಮಾಜಿ ಶಾಸಕರ ವಿರುದ್ಧ ಆಕ್ರೋಶ ವ್ಯಕ್ತಪಡಿಸಿದ ಗ್ರಾಮಸ್ಥರು. ಹೊನ್ನಾಳಿ ನ್ಯಾಮತಿ ಅವಳಿ ತಾಲೂಕಿನ ಆರುಂಡಿ ಗ್ರಾಮದಲ್ಲಿ ಕಲ್ಲು ಕ್ವಾರೆಗಳಿಂದ ನಿವಾಸಿಗಳಿಗೆ ಹಲವು ಸಮಸ್ಯೆಗಳು ಕಾಡುತ್ತಿವೆ. ಈ ಬಗ್ಗೆ ಸ್ವಾಭಿಮಾನಿ ಬಳಗದ ರಾಜ್ಯಾಧ್ಯಕ್ಷ ಜಿಬಿ ವಿನಯ್ ಕುಮಾರ್ ಸ್ಥಳಕ್ಕೆ ಭೇಟಿ ನೀಡಿ ಕೂಡಲೇ ಅಕ್ರಮ ಗಣಿಗಾರಿಕೆ, ಕಾನೂನು ಬಾಹಿರ ಕ್ರಷರ್ ಸ್ಥಗಿತಕ್ಕೆ ಒತ್ತಾಯಿಸಿದರು. ಊರಿನ ಸಮಸ್ಯೆ ಅಧಿಕಾರಿಗಳು ಹತ್ತಿರದಿಂದ ಗಮನಿಸಿದ್ದಾರೆ. ನಾನು ಹಲವು ಶಾಲೆಗಳಿಗೆ ಭೇಟಿ ನೀಡಿದ್ದು, ಧೂಳಿನಿಂದಾಗಿ ಮಕ್ಕಳು ನೆಮ್ಮದಿಯಿಂದ ಪಾಠ ಕಲಿಯಲು ಆಗುತ್ತಿಲ್ಲ. ಕೆಂಚಿಕೊಪ್ಪ ಗ್ರಾಮ ಪಂಚಾಯಿತಿಯ ಆರುಂಡಿ ಗ್ರಾಮ ವ್ಯಾಪ್ತಿಯ ಕಲ್ಲಿನ ಕ್ವಾರೆ ಹಾಗೂ ಗಣಿಗಾರಿಕೆ ಕಾನೂನು ಬಾಹಿರವಾಗಿದೆ. ಕ್ವಾರಿ ವಾಹನಗಳಿಂದ ಗ್ರಾಮದ ರಸ್ತೆ ಹಾಳಾಗಿದೆ. ಧೂಳಿನಿಂದ ವಿದ್ಯಾರ್ಥಿಗಳು, ಗ್ರಾಮಸ್ಥರಿಗೆ ಅನಾನುಕೂಲವಾಗುತ್ತಿದೆ. ಬೆಳೆಗಳು ಧೂಳಿನಿಂದ ಹಾಳಾಗಿವೆ. ನೀರು ಕುಡಿಯಲು ಯೋಗ್ಯವಾಗಿಲ್ಲ. ಅಂತರ್ಜಲ ಮಟ್ಟವು ಕುಸಿದಿದೆ. ದೇವಸ್ಥಾನಗಳು ಹಾಗೂ ಆರುಂಡಿ ವಾಸದ ಮನೆಗಳ ಗೋಡೆಗಳು ಬಿರುಕು ಬಿಟ್ಟಿವೆ. ಜನರಲ್ಲಿ ಆತಂಕ ಕಾಡುತ್ತಿದೆ ಎಂದು ಜಿಬಿ ವಿನಯ್ ಕುಮಾರ್ ಆರೋಪಿಸಿದರು. ಕ್ವಾರೆಗಳಲ್ಲಿ ಯಾವುದೇ ತಡೆಗೋಡೆ ಇಲ್ಲ, ಮರ ಗಿಡಗಳನ್ನು ಬೆಳೆಸಿಲ್ಲ, ತಂತಿ ಬೇಲಿ ಹಾಕುವುದು ಸೇರಿದಂತೆ ಯಾವುದೇ ಮುಂಜಾಗ್ರತಾ ಕ್ರಮ ತೆಗೆದುಕೊಂಡಿಲ್ಲ. ಸ್ಫೋಟಕಗಳಿಂದಾಗಿ ಜನರಲ್ಲಿ ಶ್ರವಣಶಕ್ತಿ ಕುಂದಿದೆ. ಧೂಳಿನಿಂದ ಉಸಿರಾಟದ ತೊಂದರೆ ಆಗುತ್ತಿದೆ. ಚರ್ಮ ರೋಗಗಳು ಬಾಧಿಸುತ್ತಿವೆ. ಈ ಎಲ್ಲ ಸಮಸ್ಯೆಗಳ ಪರಿಗಣಿಸಿ ಅಧಿಕಾರಿಗಳು ಕೂಡಲೇ ಕಾನೂನು ಕ್ರಮ ಜರುಗಿಸಬೇಕೆಂದು ಒತ್ತಾಯಿಸಿದರು.
ಭಾಳ ಹತ್ರದಿಂದ ಅಧಿಕಾರಿಗಳು ಗಮನಿಸ್ತಾ ಇದ್ದಾರೆ. ಹಾಗೆ ಊರಿನ ಜನಗಳು, ನಾನು ನೋಡಿರೋ ಪ್ರಕಾರ ಇಡೀ ಊರಿನ ಜನನೇ ಇಲ್ಲಿ ಬಂದಿದ್ದಾರೆ. ಅವರು ಹೇಳ್ತಾ ಇರೋ ಸಮಸ್ಯೆಗಳು ನಮ್ಮ ಅನುಭವಕ್ಕೂ ಬರ್ತಾ ಇದ್ದಾವೆ. ಇವಾಗ ಈಗ ನಾವು ನಿಂತ ಜಾಗದಲ್ಲೇ ಇಷ್ಟೊಂದು ಧೂಳು, ನಾನು ಸುಮಾರು ಶಾಲೆಗಳನ್ನ ಸುತ್ತಾಡಿದ್ದೀನಿ, ಆದರೆ ಇಷ್ಟೊಂದು ಧೂಳು ನಾನು ನೋಡಿಲ್ಲ. ಇಲ್ಲಿ ಸೋಷಿಯಲ್ ಇಂಪ್ಯಾಕ್ಟ್ ಅಸೆಸ್ಮೆಂಟ್ ಅಂತ ಇರ್ತದೆ, ಎಲ್ಲ ಅಧಿಕಾರಿಗಳೆಲ್ಲ ಗೊತ್ತಿರ್ತದೆ, ಅಭಿಷೇಕ್ ಅವ್ರಿಗೆ ಗೊತ್ತಿರ್ತದೆ. ಅದು ಆಗಿಲ್ಲ ಅಂತ ಅನ್ಕೊಂತೀನಿ. ಎರಡನೇದು, ಯಾವುದೇ ರೋಡ್ ಆಗಿರ್ಬೋದು, ಅದು ಡಿಸ್ಟ್ರಿಕ್ಟ್ ರೋಡ್ ಆಗಿರ್ಬೋದು, ಹಳ್ಳಿ ರೋಡ್ ಆಗಿರ್ಬೋದು, ಕಾಲ್ದಾರಿ ಆಗಿರ್ಬೋದು, ಅಲ್ಲಿಂದ ಮಿನಿಮಮ್ 100 ಮೀಟ್ರ್ ಆಚೆ ಅದು ಕ್ವಾರಿ ಇರಬೇಕು. ಮೊದಲನೇ ಕೆಲಸ ಅಧಿಕಾರಿಗಳ ಹತ್ರ ರಿಕ್ವೆಸ್ಟ್ ಮಾಡ್ಕೊಳ್ಳೋದು, ಅದು 100 ಮೀಟ್ರ್ಗಿಂತ ಆಚೆ ಇದೆ ಅಂತಂದು ಮೆಜರ್ ಮಾಡಬೇಕು ಅನ್ನೋದು ಎರಡನೇದು.
ಊರಿನಲ್ಲಿ ಸಮಸ್ಯೆಗಳಿದ್ದಾಗ ಆ ಜನಗಳ ಸಮಸ್ಯೆಗಳನ್ನು ಹೇಳ್ಕೊಂಡಾಗ ಸೇಫ್ ಝೋನ್ ಅಂತಂದ್ಬಿಟ್ಟು ಮಾರ್ಕ್ ಮಾಡಬೇಕು. ಅಂದರೆ ಸೇಫ್ ಝೋನ್ 500 ಮೀಟ್ರಿಗಿಂತ ಆಚೆ ಹೋಗ್ಬಿಟ್ಟು ಈಗಿರೋ ಕ್ವಾರಿನ ಅವ್ರಿಗೆ ಇನ್ನೊಂದು ಲೈಸೆನ್ಸ್ ಕೊಟ್ಬಿಟ್ಟು ಬೇಕಿದ್ರೆ ದೂರ ಕೊಡಲಿ ಅದನ್ನು. ಆ ಕೆಲಸನ ಅಧಿಕಾರಿಗಳು ಊರಿನ ಪರವಾಗಿ ಮಾಡ್ಬೇಕಂತ ಕೇಳ್ತೀನಿ. ಇದೆಲ್ಲ ಕಾನೂನುಬದ್ಧವಾಗಿ 2011ರಲ್ಲಿ ಒಂದು ಕಾನೂನು ಬಂದಿದೆ, ಅದು ಸ್ಟೋನ್ ಆ್ಯಕ್ಟ್ ಅಂತಂದು, ಕ್ರಷರ್ ಆ್ಯಕ್ಟ್ ಅಂತಂದ್ಬಿಟ್ಟು 2011. ಅದರ ಪ್ರಕಾರ ಭಾಳ ಸ್ಪಷ್ಟವಾಗಿದೆ. ಇಷ್ಟೊಂದು ಜನ ಸಮಸ್ಯೆಗಳನ್ನು ಹೇಳ್ಕೊಂಡಾಗ ಅಧಿಕಾರಿಗಳು ಅದಕ್ಕೆ ಸ್ಪಂದಿಸಲೇಬೇಕಾಗ್ತದೆ. ಹಾಗಾಗಿ ಭಾಳ ಹತ್ರದಿಂದ ಹೇಳಿರೋದ್ರಿಂದ ಅಧಿಕಾರಿಗಳು ಸೂಕ್ತ ಕ್ರಮ ಕೈಗೊಳ್ತಾರೆ ಅನ್ನೋದು ನಂಬಿಕೆ ಇದೆ. ಹಾಗಾಗಿ ಅವರಲ್ಲೂ ಕೂಡ ಊರಿನವ್ರ ಪರವಾಗಿ ನಾನು ಅವರಲ್ಲಿ ಮನವಿ ಮಾಡ್ತೀನಿ.
ಆಮೇಲೆ ಇನ್ನೊಂದು ಮಾತು.
ಸ್ಥಳಕ್ಕೆ ಆಗಮಿಸಿದ ಜಿಲ್ಲಾಧಿಕಾರಿಗಳ ತಂಡ. ಈ ಕುರಿತು ದಾವಣಗೆರೆ ಡಿಸಿ ಕಚೇರಿಗೆ ಆರುಂಡಿ ಗ್ರಾಮಸ್ಥರು ಮುತ್ತಿಗೆ ಹಾಕಿದ ಪರಿಣಾಮ ಜಿಲ್ಲಾಧಿಕಾರಿ ತಂಡವು ಆರುಂಡಿ ಗ್ರಾಮಕ್ಕೆ ಆಗಮಿಸಿ ಸ್ಥಳ ಪರಿಶೀಲನೆ ಮಾಡಿ ಗ್ರಾಮಸ್ಥರ ಸಮಸ್ಯೆಯನ್ನು ಆಲಿಸಿದೆ.
ಈಗ ಅನ್ನ ಅನ್ನ ಆಗಿದೆಯೋ ಇಲ್ಲ ಅಂತೇಳಿ ಎಲ್ಲದನ್ನು ನೋಡೋದು ಅಗತ್ಯ ಇಲ್ಲ. ಅನ್ನ ಬೆಂದಿದೆಯೋ ಇಲ್ಲ ಅಂತೇಳಿ ಒಂದೆರಡುಗಳು ನೋಡಿದರೆ ಸಾಕು, ಗೊತ್ತಾಗುತ್ತೆ ನಮಗೆ ಅದು ಎಷ್ಟು ಪ್ರಮಾಣದಲ್ಲಿ ಅಲ್ಲಿ ಗಣಿಗಾರಿಕೆ ಆಗಿದೆ, ಯಾವ ರೀತಿಯಾಗಿ ಗಣಿಗಾರಿಕೆ ಆಗಿದೆ ಅಂತೇಳಿ ಎಲ್ಲ ನಾವೇನು ಇವತ್ತು ತಂಡ ಬಂದಿದ್ದೀವಿ, ನಮಗೆಲ್ಲ ಮನವರಿಕೆ ಆಗಿದೆ. ಅದ್ರ ಜೊತೆಗೆ ಅಲ್ಲಿ ಆ ಒಂದು ಗಣಿಗಾರಿಕೆಯಿಂದಾಗಿ ಏನು ಬೆಳೆ ಹಾನಿಗೆ ಏನು ತೊಂದರೆ ಆಗ್ತಿದೆ, ಬೋರ್ವೆಲ್ಗಳಿಗೆ ಏನು ತೊಂದರೆ ಆಗ್ತಿದೆ, ಮತ್ತು ಈ ಗ್ರಾಮದಲ್ಲಿ ಮಕ್ಕಳು, ಶಾಲೆ ಮತ್ತು ನಿಮ್ಮ ಮನೆ, ದೇವಸ್ಥಾನ ಇತ್ಯಾದಿ ಯಾವುದೇ ಸ್ಟ್ರಕ್ಚರ್ಗಳಿಗೆ ಏನು ತೊಂದರೆ ಆಗ್ತಿದೆ ಅಂತೇಳಿ ತಮ್ಮ ಮಾತುಗಳ ಮೂಲಕ ನಮಗೆಲ್ಲ ಮನದಟ್ಟಾಗಿದೆ ಮತ್ತು ಮನವರಿಕೆನೂ ಆಗಿದೆ. ಇದಕ್ಕೆ ಸಂಬಂಧಪಟ್ಟಂತೆ ವಾಸ್ತವವಾಗಿ ಮೊನ್ನೆ ದಿವಸ ಏನು ತಾವುಗಳೆಲ್ಲ ಬಂದು ಮಾನ್ಯ ಜಿಲ್ಲಾಧಿಕಾರಿಗಳವರಿಗೆ ಮನವಿ ಮಾಡ್ಕೊಂಡ್ರಿ. ಇವತ್ತು ಮಾನ್ಯ ಜಿಲ್ಲಾಧಿಕಾರಿಗಳವರೇ ಬರಬೇಕಾಗಿತ್ತು. ಅನ್ಯ ಕಾರ್ಯ ನಿಮಿತ್ತ ಅವರು ತುರ್ತಾಗಿ ಬೆಂಗಳೂರಿಗೆ ಹೋಗ್ಬೇಕಾಗಿದ್ದರಿಂದ ನಮ್ಮನ್ನೆಲ್ಲ ಕಳಿಸ್ಕೊಟ್ರು. ನಾವು ಇವತ್ತು ಏನು ಗಣಿಗಾರಿಕೆಯಿಂದಾಗಿ ಮತ್ತು ಏನು ಕಂಟ್ರೋಲ್ ಬ್ಲಾಸ್ಟಿಂಗ್ ಹೊರತಾಗಿ ಏನು ಬೋರ್ ಬ್ಲಾಸ್ಟಿಂಗ್ ಮಾಡ್ತಾ ಇದ್ದಾರೆ, ಆ ಬೋರ್ ಬ್ಲಾಸ್ಟಿಂಗಿಂದ ಆಗಿರ್ತಕ್ಕಂತಹ ತೊಂದರೆಗಳು ಬರೇ ಶಬ್ದ ಮಾಲಿನ್ಯ ಅಲ್ಲ ಇದು. ಆ ಶಬ್ದದಿಂದಾಗಿ ಅದರ ಒಂದು ಏನು ಆ ಭೀಕರತೆಯಿಂದಾಗಿ ಏನು ಇಲ್ಲಿ ಗೋಡೆ ಸೀಳೋದಿರ್ಬೋದು, ಶಾಲೆಯ ಮಕ್ಕಳುಗಳಿಗೆ ತೊಂದರೆ ಆಗಿರ್ಬೋದು, ಅಥವಾ ನಿಮ್ಮ ಮನೆಗಳಿಗೆ ತೊಂದರೆ ಆಗಿರ್ಬೋದು, ಮತ್ತು ಅಕ್ಕಪಕ್ಕ ಜಮೀನುಗಳಿಗೆ ಬೆಳೆ
ಸಾಮಾಜಿಕ ಪರಿಣಾಮಗಳು.
ಅವುಗಳನ್ನ ಏನೆಲ್ಲ ಏನು ತೊಂದರೆ ಆಗಿದೆ ಇದನ್ನ ನಾವು ಸಚಿತ್ರವಾಗಿ ಎಲ್ಲ ನಾವು ವಿಡಿಯೋಗ್ರಫಿ ಮಾಡಿದ್ವಿ, ಫೋಟೋಗ್ರಫಿನೂ ಮಾಡಿದ್ವಿ. ನಾವು ನಿಮ್ಮ ಥರನೇ ಮಾಡಿ ಅದನ್ನ ಇವತ್ತೇ ಜಿಲ್ಲಾಧಿಕಾರಿಗಳ ಗಮನಕ್ಕೆ ತಗೊಂಬಂದು ಇದನ್ನ ವಾಸ್ತವವಾಗಿ ಅವರು ಈ ಸೋಷಿಯಲ್ ಇಂಪ್ಯಾಕ್ಟ್ ಅಸೆಸ್ಮೆಂಟನ್ನು ಮಾಡಿದಾರಲ್ವ ಅನ್ನೋದು ಒಂದು. ಆಮೇಲೆ ಎಷ್ಟು ಪ್ರಮಾಣಕ್ಕೆ ಅವರು ಅಂದರೆ ಗಣಿಗಾರಿಕೆಗೆ ಅವರು ಒಂದು ಅನುಮತಿಯನ್ನು ಪಡೆದಿದ್ದಾರೆ, ಈಗ ವಾಸ್ತವವಾಗಿ ಎಷ್ಟು ಪ್ರಮಾಣದಲ್ಲಿ ಅವ್ರು ಮಾಡ್ತಾ ಇದ್ದಾರೆ, ಎಷ್ಟು ಟನ್ಗಳನ್ನ ಈಗ ಆಲ್ರೆಡಿ ಎತ್ತುವಳಿ ಮಾಡಿದ್ದಾರೆ, ಒಂದು ಪ್ರತಿಯೊಂದನ್ನು ಒಂದು ಅಸೆಸ್ಮೆಂಟ್ ಅಂತ ಮಾಡಬೇಕಿರುತ್ತೆ. ಎಷ್ಟು ಪ್ರಮಾಣದಲ್ಲಿ ಒಂದು ವರ್ಷದಲ್ಲಿ ಅಥವಾ ಇಲ್ಲಿಯ ಒಂದು ಅಕ್ಕಪಕ್ಕದ ಜಮೀನುಗಳು, ಜನ ಜಾನುವಾರು ಇವುಗಳನ್ನೆಲ್ಲ ದೃಷ್ಟಿಯಲ್ಲಿ ಇಟ್ಕೊಂಡು ಎಷ್ಟು ಪ್ರಮಾಣದಲ್ಲಿ ಮಾಡೋದು ಕಷ್ಟ ಆಗಿದೆಯೋ ಅಥವಾ ಅದಕ್ಕಿಂತ ಹೆಚ್ಚಾಗಿದೆಯೋ, ಇದನ್ನೆಲ್ಲ ಈ ಎಲ್ಲ ಅಂಶಗಳನ್ನು ಗಣನೆಗೆ ತೆಗೆದುಕೊಂಡು, ಜೊತೆಗೆ ಅಲ್ಲಿ ಬರ್ತಾ ರಸ್ತೆನೂ ನಮಗೆ ದರ್ಶನ ಆಯಿತು, ಎಂಥ ಗುಣಮಟ್ಟದ ರಸ್ತೆ ಮತ್ತು ಇದು ಅಂತೇಳಿ. ಈ CSR ಫಂಡಲ್ಲಿ ಏನಾದರೂ ಅವರು ಇದುವರೆಗೂ ನಾವು ಈಗ ಮೇಡಮ್ ಹತ್ರ ಡಿಸ್ಕಸ್ ಮಾಡಿದಂತೆ 2001ರಿಂದನೂ ಇಲ್ಲೆಲ್ಲ ಗಣಿಗಾರಿಕೆ ನಡೀತಾ ಇದೆ. ಚಿಕ್ಕ ಪುಟ್ಟ ತೀವ್ರ ತೆರನಾಗಿ ಇಷ್ಟೊಂದು ದೊಡ್ಡ ಪ್ರಮಾಣದಲ್ಲಿ ಕಳೆದ ಒಂದು 6-8 ವರ್ಷದಿಂದ ಅತಿ ದೊಡ್ಡ ಪ್ರಮಾಣದಲ್ಲಿ ನಡೀತಿರೋದು ನಮ್ಮ ಗಮನಕ್ಕೆ ಬಂದಿದೆ. ಬಂದಾದಮೇಲೆ ಆ CSR ಫಂಡಲ್ಲಿ ಪ್ರತಿ ವರ್ಷ ಏನಾದರೂ ಈ ಊರಿಗೆ ಅನುಕೂಲ ಆಗಂಥ ಕೆಲಸಗಳೇನಾದರೂ ಮಾಡಿದಾರಾ ಇಲ್ವಾ, ಕಾರ್ಪೊರೇಟ್ ಸೋಷಿಯಲ್ ರೆಸ್ಪಾನ್ಸಿಬಿಲಿಟಿ ಅಂತೇಳಿ ಅದು ಯಾವುದೇ ಏನೇ ಉದ್ಯಮಗಳು ಈ ರೀತಿ ಮಾಡಿದಂಥ ಸಂದರ್ಭದಲ್ಲಿ ಅವರಿಗೆ ಬಂದಂಥ ಲಾಭಾಂಶದಲ್ಲಿ ಕನಿಷ್ಠ 5% ಅಷ್ಟು ಎಲ್ಲಿ ಅವ್ರು ಮಾಡ್ತಾ ಇರ್ತಾರೆ ಕೆಲಸ, ಅದಕ್ಕೆ ಆ ಬಾಧಿತರಾದಂಥ ಜನರಿಗೆ ಅನುಕೂಲ ಕಲ್ಪಿಸ್ಕೊಡೋದು ಅವ್ರ ಜವಾಬ್ದಾರಿ ಆಗಿರುತ್ತೆ. ಅದನ್ನೇನಾದರೂ ಬಳಸಿದಾರಾ ಇಲ್ವಾ. ಮತ್ತು DMF fund ಅಂತ ಇರುತ್ತೆ ನಮ್ಮಲ್ಲಿ, ಡಿಸ್ಟ್ರಿಕ್ಟ್ ಮೈನ್ಸ್ ಫಂಡ್ ಅಂತೇಳಿ. ಆ ಮೈನ್ಸ್ ಫಂಡಲ್ಲಿ ಈ ಗ್ರಾಮಕ್ಕೆ ಬಾಧಿತ ಪ್ರದೇಶ ಇರೋದ್ರಿಂದ ಇಲ್ಲಿ ರಸ್ತೆಗಳಿಗಿರ್ಬೋದು ಅಥವಾ ಇಲ್ಲಿ ಸಾರ್ವಜನಿಕರಿಗೆ ರೋಗ ರುಜಿನಗಳನ್ನ ತಡೆಗಟ್ಟೋದಕ್ಕೆ ಸಂಬಂಧಪಟ್ಟದ್ದಿರ್ಬೋದು, ಅಥವಾ ಈಗ ಹೇಳಿದ್ರು ಕೆಲವರು ಈ ಧೂಳಿನಿಂದ ಅಸ್ತಮ ಕಾಯಿಲೆ ಎಲ್ಲ ಬರ್ತಾ ಇದೆ, ಉಸಿರಾಟಕ್ಕೆ ತೊಂದರೆ ಆಗ್ತಿದೆ ಅಂತ ಮಕ್ಕಳು ಸಹಿತನೂ ಈಗ ಅಲ್ಲಿ ಊಟಕ್ಕೆ ಕುಂತಂಥ ಮಕ್ಕಳು ಸಹಿತ ನಮ್ಮ ಗಮನಕ್ಕೆ ತಗೊಂಬಂದರು. ಹೀಗೆ ಸಂಪೂರ್ಣ ಏನು ಸಚಿತ್ರಣ ಇವತ್ತು ನಮಗೆ ದೊರಕಿದೆ. ಇದನ್ನು ಎಲ್ಲ ವಾಸ್ತವ ಸಂಗತಿಗಳ ಜೊತೆಗೆ ಮಾನ್ಯ ಜಿಲ್ಲಾಧಿಕಾರಿಗಳವರಿಗೆ ವರದಿ ಮಾಡಿ.
ಕ್ರಷರ್ ನಿಲ್ಲಿಸುವಂತೆ ಈ ಹಿಂದೆ ಗ್ರಾಮದ ವ್ಯಾಪ್ತಿಯ ಎಲ್ಲ ಕಲ್ಲು ಕ್ವಾರೆಗಳ ಲಾರಿಗಳು, ಹಿಟಾಚಿ ವಾಹನಗಳನ್ನು ಊರಿನ ಮುಂದೆ ನಿಲ್ಲಿಸಿ ಪ್ರತಿಭಟನೆ ಮಾಡಲಾಗಿದೆ. ಗ್ರಾಮ ಪಂಚಾಯಿತಿ ಅಧ್ಯಕ್ಷರು, ಸದಸ್ಯರು, ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿಗಳು, ತಹಶೀಲ್ದಾರ್ ಅವರನ್ನು ಗ್ರಾಮಕ್ಕೆ ಕರೆಯಿಸಿ ಮನವಿ ನೀಡಿದ್ದಾರೆ. ಆದರೆ ಅಧಿಕಾರಿಗಳು ಇನ್ನೂ ಕ್ರಮ ತೆಗೆದುಕೊಳ್ಳದಿರುವುದು ಬೇಸರದ ಸಂಗತಿ. ಇನ್ನು ತಾಲೂಕಿನ ಜನಪ್ರತಿನಿಧಿಗಳ ವಿರುದ್ಧವೂ ಸಾರ್ವಜನಿಕರಿಂದ ಆಕ್ರೋಶ. ಅಧಿಕಾರಿಗಳು ಇನ್ನೂ ಕ್ರಮ ತೆಗೆದುಕೊಳ್ಳದಿರುವುದು ಬೇಸರದ ಸಂಗತಿ ಹಾಗೂ ಜನಪ್ರತಿನಿಧಿಗಳ ಮೇಲೂ ಸಹ ಗ್ರಾಮಸ್ಥರು ಆಕ್ರೋಶ ವ್ಯಕ್ತಪಡಿಸಿದ್ದಾರೆ.
ನಮ್ಮ ಹೆಸರು ನರಸಿಂಹಮೂರ್ತಿ ಅಂತೇಳಿ, ಈ ಗ್ರಾಮದ ಯುವಕ. ಈ ಒಂದು 15-20 ವರ್ಷದಿಂದ ನಮ್ಮೂರಲ್ಲಿ ಕಲ್ಲು ಕ್ವಾರೆ ಕ್ರಷರು ನಡೀತಾ ಇದೆ. ಅದು ಯಾವ ಮಟ್ಟಕ್ಕೆ ನಡೀತಾ ಇದೆ ಅಂತಂದರೆ ಇಡೀ ನಮ್ಮ ಗ್ರಾಮನೇ ಮುಳುಗೋಗುವಷ್ಟು ಪ್ರಮಾಣದಲ್ಲಿ ನಡೀತಾ ಇದೆ ಕ್ರಷರು ಕ್ವಾರೆ. ಈ ವಿಚಾರನ ನಾವು ಈಗ ಮೊನ್ನೆ ರೀಸೆಂಟಾಗಿ ಆಯ್ಕೆಯಾದಂಥ ಜನಪ್ರತಿನಿಧಿಗಳು ಶಾಂತಗೌಡ್ರ ಹತ್ರ ಈ ವಿಚಾರ ನಮ್ಮೂರಿಗೆ ಅಭಿನಂದನಾ ಕಾರ್ಯಕ್ರಮಕ್ಕೆ ಬಂದಿದ್ರು. ಅವತ್ತು ಈ ವಿಚಾರ ನಾನು ನಮ್ಮ ಸ್ನೇಹಿತರು ಮಾತಾಡಿದಾಗ ಅವರು ನಮ್ಮಲ್ಲೇ ಜಗಳ ಹಚ್ಚಿಟ್ಟು ಹೋಗ್ಬಿಟ್ರು. ಅವರು ನಮ್ಮ ಕಾರ್ಯಕರ್ತರುಗಳಲ್ಲಿ ಜಗಳ ಹಚ್ಚಿಟ್ಟು ಹೋಗ್ಬಿಟ್ರು ಅವರು ಶಾಂತನಗೌಡರು. ನಾವು ಏನು ವಿಚಾರ ಕೇಳಿದ್ವಿ ಅನ್ನೋ ಸೌಜನ್ಯದಿಂದ ಒಂದು ಚಕಾರ ಎತ್ತಲಿಲ್ಲ, ಒಂದು ಮಾತು ಹೇಳಿಲ್ಲ ಅವರು. ನಮ್ಮಲ್ಲಿ ಜಗಳ ಹಚ್ಚಿಟ್ಟು. ನಾನು ಏನು ಕೇಳಿದ್ದವರಿಗೆ, ನಮ್ಮೂರಾಗೆ ಅತಿ ಪ್ರಮಾಣವಾಗಿ ಅಧಿಕವಾಗಿ ನಮ್ಮಲ್ಲಿ ಬ್ಲಾಸ್ಟಿಂಗ್ ನಡೀತಾಯಿದೆ, ಅದನ್ನು ನೀವು ಯಾವ ಅಧಿಕಾರಿಗೆ ಹೇಳಿ, ಯಾವ ಇಲಾಖೆಗೆ ಹೇಳಿ, ಯಾವ ಮಟ್ಟಕ್ಕೆ ನೀವು ಪ್ರಮಾಣದ ಮಾಡಿಸ್ಬೇಕು ಅನ್ನೋ ವಿಚಾರ ಐತೋ ನಿಮಗೆ ಗೊತ್ತೈತಿ, ಅದನ್ನು ನಮ್ಮ ಊರಿಗೆ ಒಂಚೂರು ಮಾಡಿಸ್ಕೊಡ್ರಿ ಅಂತ ಕೇಳಿದಷ್ಟೇ ನಾನು. ಆ ವಿಚಾರಕ್ಕೆ ಶಾಂತನಗೌಡರು ಏನು ಮಾತಾಡಲಿಲ್ಲ, ಹಾಗೆ ಹೋಗ್ಬಿಟ್ರು ಅವರು. ನಮ್ಮಲ್ಲಿ ಜಗಳ ಹಚ್ಚಿಟ್ಟು ಹೋಗ್ಬಿಟ್ರು. ಅದಾದ ನಂತರ ಅವ್ರ ಮಗ ಸುರೇಂದ್ರ ಗೌಡ್ರ ಹತ್ರ ನಾವು ಮಾತಾಡಿದಾಗ, ಅಣ್ಣ ನಮ್ಮೂರಾಗೆ ಅತಿಯಾದ ದೊಡ್ಡ ಪ್ರಮಾಣದಲ್ಲಿ ಬ್ಲಾಸ್ಟಿಂಗ್ ನಡೀತಿದೆ, ಮನೆಯೆಲ್ಲ ನಡುಗ್ತದವೆ, ಶಾಲೆಗಳೆಲ್ಲ ಇದಾಗ್ತದವೆ, ಅದನ್ನು ಸಣ್ಣ ಪ್ರಮಾಣದ ಒಂದು ಸ್ವಲ್ಪ ಮಾಡ್ಸೋಕೆ ಹೇಳೋಣ ಅಂತ ಕೇಳಿದ್ರೆ, ಇದೇ ಸುರೇಂದ್ರಣ್ಣವರು ನನ್ನ ಎದುರಿಗೆ, ನಾನೊಬ್ಬ ಕಾಂಗ್ರೆಸ್ ಕಾರ್ಯಕರ್ತನೇ, ನನಗೆ ಏನಂತ ಮಾತು ಹೇಳಿದ್ರು ಅಂದರೆ, ನಾಳೆನೇ ಬಿದ್ದೋಗ್ಲಿ, ಇಡೀ ಊರೇ ಬಿದ್ದೋಗ್ಲಿ, ಅದಕ್ಕೂ ನನಗೂ ಸಂಬಂಧ ಇಲ್ಲ ಅಂತ ಹೇಳಿದ್ರು. ಇದೇ ಶಾಂತನಗೌಡ್ರ ಮಗ, ಇದೇ ಶಾಂತನಗೌಡ್ರ ಮಗ. ನಮಗೆ ಎಷ್ಟು ಸಮಸ್ಯೆ ಆಗಿದೆ ಅಂದರೆ ಅವ್ರಿಗೆ ಏನು ಗೊತ್ತಾಗ್ತಿಲ್ಲ. ಯಾಕೆಂದ್ರೆ ಅವರು ಆ ಒಂದು ಕ್ವಾರಿಯಲ್ಲಿ ಅವರು ಪಾರ್ಟ್ನರ್ ಆಗ್ಯಾರೆ. ಅವರ ಉಳಿತಿಗೋಸ್ಕರ ನಾವು ಇಲ್ಲಿ ಸಾಯ್ಬೇಕು. ಆಮೇಲೆ ಇನ್ನೊಂದು, ಈ ನಮ್ಮ ತಾಲೂಕಿನ ಮಾಜಿ MLA Renukacharya ಅವರು ಇಡೀ ರಾಜ್ಯ ತುಂಬ ಮಾತಾಡ್ತಾರೆ, ಇಡೀ ರಾಜ್ಯ ತುಂಬ ಯತ್ನಾಳ್ ಬಗ್ಗೆ ಮಾತಾಡ್ತಾರೆ, ಯಡಿಯೂರಪ್ಪ ಬಗ್ಗೆ ಮಾತಾಡ್ತಾರೆ, ರಾಘವೇಂದ್ರ ಪರವಾಗಿ ಮಾತಾಡ್ತಾರೆ, ಎಲ್ಲರ ಪರವಾಗಿ ಆರುಂಡಿ ಗ್ರಾಮ ಹಂಗಾರೆ ಅವ್ರಿಗೆ ಕಣ್ಣಿಗೆ ಕಾಣ್ತಾ ಇಲ್ವ? ಹಂಗಾರೆ ಆರುಂಡಿ ಗ್ರಾಮದ ಸಮಸ್ಯೆ ಏನಂತ ಗೊತ್ತಾಗ್ತಾ ಇಲ್ಲ ಅವ್ರಿಗೆ. ಹಂಗಾರೆ ನಮ್ಮವ್ರಿಗೆ ಆಗಂತ ಎಷ್ಟು ಅನಾನುಕೂಲಗಳು ಆಗ್ತದವೆ ಅನ್ನೋ ಅವ್ರಿಗೆ ಗೊತ್ತಿಲ್ಲ. ಹಂಗಾರೆ ಓಟ್ ಕೇಳೋಕ್ಕೋಸ್ಕರ ಅವ್ರು ಬರ್ತಾರೆ. ಹಂಗಾರೆ ಇವರೆಲ್ಲ ಓಟಿಗೋಸ್ಕರ ಇರೋದವರು. ಯಾಕಂದ್ರೆ ನಮ್ಗೆ BJPಯವರು ಕಾರ್ಯಕರ್ತರು, ಕಾಂಗ್ರೆಸ್ ಕಾರ್ಯಕರ್ತರು ಯಾರು ಅವ್ರಿಗೆ ಓಟ್ ಹಾಕಿಲ್ವಾ, ಗೆಲ್ಸಿಲ್ವ ಅವ್ರನ್ನ? ನಮ್ಮೂರ ಸಮಸ್ಯೆ ಅವ್ರಿಗೆ ಗೊತ್ತಾಗ್ತಾ ಇಲ್ವಾ? ಇಡೀ ರಾಜ್ಯದ್ದೆಲ್ಲ ಮಾತಾಡ್ತಾರೆ, ನಮ್ಮ ಗ್ರಾಮದ ಯಾಕೆ ಮಾತಾಡ್ತಾ ಇಲ್ಲ? ಅದನ್ನ ನಾವು ಈಗ DC ಸಾಹೇಬ್ರ ಹತ್ರ ಎಲ್ಲ ವಿಚಾರನ ಕೂಲಂಕುಷವಾಗಿ ಮಾತಾಡಿದೇವಿ. ಅವ್ರು ನಮಗೆ ನ್ಯಾಯಬದ್ಧವಾದ ಒಂದು ನಮಗೆ ಸತ್ಯಾಸತ್ಯತೆ ತಿಳಿದು ಅವ್ರಿಗೆ ನಮಗೊಂದು ತಿಳಿಸ್ಲಿ ಅನ್ನೋ ನಮಗೆ ಉದ್ದೇಶ ಅಷ್ಟೇ.
ಇನ್ನು ಈ ಸಂದರ್ಭದಲ್ಲಿ ಗ್ರಾಮದ ಮುಖಂಡರು, ಮಹಿಳೆಯರು, ಯುವಕರು, ಯುವತಿಯರು ಹಾಜರಿದ್ದು ಕ್ವಾರಿಗಳಿಂದ ಆಗುತ್ತಿರುವ ಸಮಸ್ಯೆಗಳನ್ನು ಖಂಡಿಸಿದರು.
ಅಂತೇಳಿ ವೈಫ್ ಆಫ್ ಶಶಿಧರ, ನಾವು ಆರುಂಡಿ ಗ್ರಾಮಸ್ಥರ. ಕ್ರಷರ್ ಈಗ ಉದಾಹರಣೆ ಇಲ್ಲ ಏನಾಯ್ತು ಅಂದ್ರೆ, ಜನ ಸೇರಿದ್ರಿಂದ ಈ ಡಸ್ಟಿಗೆ ನಮಗೀಗ ಎಲ್ಲರೂ ಮೂಗ್ ಮುಚ್ಕೊಂತ ಇದ್ದಾರೆ. ಈಗ ಸ್ಟಾರ್ಟಿಂಗ್ ಈಗ ಇಲ್ಲೇ ಇಷ್ಟೊಂದು ಡಸ್ಟಿಗೆ ಮೂಗ್ ಮುಚ್ಕೊಂಡಕ್ಕಾದ್ರೆ ಅಲ್ಲಿ ಕ್ರಷರಿಂದ ಏನಾಗಿದೆ ಅಂದ್ರೆ ಅತಿಯಾದಂಥ ಇದು ಏನು ಧೂಳು ಬರ್ತಾ ಇದೆ. ಸಣ್ಣ ಸಣ್ಣ ಧೂಳುಗಳಿಂದ ನಾವು ಈಗ ಹೊಲಕ್ಕೆ ಹೋದಿವಿ ಅಂದ್ರೆ ಕಣ್ಣು ಮುಚ್ಕೊಂಡ್ರು ಸಹ ಮುಖದ ಮೇಲೆ ಪೌಡ್ರ್ ಥರ ಬೀಳ್ತಾ ಇದೆ. ಏನಾಗಿದೆ ಇನ್ನೊಂದು ಅಂದರೆ, ನಾವು ಸಾಲ ಸೂಲ ಮಾಡಿ ಜಮೀನುಗಳಿಗೆ ಬೋರ್ವೆಲ್ ಹಾಕ್ಸಿರ್ತೀವಿ. ಆ ಬೋರ್ವೆಲ್ ಈ ಬ್ಲಾಸ್ಟಿಂಗಿಂದ ನೀರು ಸಹ ಅರೆಗಳು ಏನಿರುತ್ತೆ ಒಳ ಹರಿವುಗಳು ಅವು ಚೇಂಜ್ ಆಗ್ಬೋದು, ಇಲ್ಲ ಮೋಟ್ರುಗಳು ಕುಸಿಬೋದು. ಇನ್ನೊಂದು ಬೆಳೆ ಬೆಳಿತೀವಿ ನಾವು, ಬೆಳೆ ಬೆಳಿತೀವಿ ಬಂದಮೇಲೆ ಆ ಬೆಳೆ ಮೇಲೆ ನೀವು ನೋಡಿದ್ರೆ ಏನಾಗುತ್ತೆ ಅಂದರೆ ಮೇಲ್ಗಡೆ ಪೌಡ್ರ್ ಥರ ಬೂದಿ ಥರ ಬೆಳೆಗಳ ಮೇಲೆ ಕೂರೋದ್ರಿಂದ ಕೀಟ ಬಾಧೆ ಅದು ಆಗಿ ಬೆಳೆ ನಷ್ಟಗಳು ಆಗ್ತಾ ಇದ್ದಾವೆ. ಆಮೇಲೆ ಇನ್ನೊಂದು ಏನಾಗಿದೆ ಅಂದರೆ, ಅವರು ಏನು ಬ್ಲಾಸ್ಟಿಂಗ್ ಇದರಿಂದ ನಮಗೆ ಅನುಭವ ಆಗಿದ್ದೇನು ಅಂದರೆ, ಬ್ಲಾಸ್ಟಿಂಗ್ ವೇಳೆಯಲ್ಲಿ ನಮಗೆ ಗೊತ್ತಿರಲಿಲ್ಲ ಈ ಪ್ರಮಾಣದ ಬ್ಲಾಸ್ಟಿಂಗ್ ಆಗುತ್ತೆ. ಏನೋ ಕ್ರಷರು ಅಂದ್ರೆ ಅನುಭವ ಆದಮೇಲೆ ಗೊತ್ತಾಗೋದು ಅಂತಾರಲ್ಲ, ಹಂಗಾಗ್ಬಿಟ್ಟಿದೆ ಈಗ ನಮಗೆ. ಒಂದ್ಸರಿ ಬ್ಲಾಸ್ಟಿಂಗ್ ಮಾಡಿದಾಗ ನಾವು ಕೈ ಕಾಲೆಲ್ಲ ಹೋಗಿದ್ವಿ. ಆ ಪ್ರಮಾಣದ ಬ್ಲಾಸ್ಟಿಂಗ್ ಆಗಿ ಒಂಥರ ಹಾರ್ಟ್ ಬೀಟ್ ಜಾಸ್ತಿ ಬಡ್ಕೊಳಕ್ ಸ್ಟಾರ್ಟ್ ಆಯ್ತು. ಅದೇ ತರ ವಯಸ್ಸಾದವರು ಅವರು ಅಲ್ಲಿ ಅಕ್ಕಪಕ್ಕ ಇದ್ದರಿಗೆ ಒಂದು ಬ್ಲಾಸ್ಟಿಂಗ್ ಅನೌನ್ಸ್ಮೆಂಟ್ ಇಲ್ಲ. ಬ್ಲಾಸ್ಟಿಂಗ್ ಮಾಡೋ ವೇಳೆ ಅದ್ರ ಪ್ರೊಸೀಜರ್ ಏನು ಫಾಲೋ ಮಾಡ್ತಾ ಇಲ್ಲ. ಬ್ಲಾಸ್ಟಿಂಗ್ ವೇಳೆ ಏನಾಗುತ್ತೆ, ಮೈಕಲ್ಲಿ ಅನೌನ್ಸ್ಮೆಂಟ್ ಮಾಡ್ತಾರೆ ಬ್ಲಾಸ್ಟಿಂಗ್ ಬ್ಲಾಸ್ಟಿಂಗ್ ಅಂತೇಳಿ. ಇದು ಯಾವುದು ಯಾರು ಏನು ಮಾಡ್ತಾ ಇಲ್ಲ. ಆಮೇಲೆ ಏನೇ ಹೇಳಕ್ ಹೋದ್ರು ನಾನಲ್ಲ ಇವರು, ಇವರೆಲ್ಲ ಇವರು, ಏನೇ ಫೋನ್ ಮಾಡಿ ರೆಸ್ಪಾನ್ಸ್ ಮಾಡಲ್ಲ. ನಮ್ದೇ ಹಾನಿಯಾಗಿತ್ತು, ಏನು ಒಂದು ಸ್ಪ್ರಿಂಕ್ಲರ್ ಹಾಕಿದಾಗ ಪೈಪ್ ಹೊಡೆದಿತ್ತು, ಜೆಟ್ ಮುರಿದೋಗಿತ್ತು ಹೇಳಿದ್ರೆ ಅದನ್ನ ತಂದ್ಕೊಡೋಷ್ಟು ಇದು ಸಹ ಅವರಿಗೆ ಮಾನವೀಯತೆ ಇರಲಿಲ್ಲ. ಈಗ ನಾವು ರೈತರು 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 ಹೇಳಕ್ಕಷ್ಟೇ ರೈತರಾಗಿದ್ದಾರೆ ಹೊರತು ಯಾರು ಬೆಂಬಲಕ್ಕೆ ಈಗ ಎಷ್ಟೋ ಸರಿ ನಾವೇ ಓನಾಗಿ ಹೋರಾಡಿ ಏನು ಇಲಾಖೆಗೆ ಆಗಲಿ ಕಂಪ್ಲೇಂಟ್ ಮಾಡಿದ್ವಿ. ಇಲಾಖೆಯವ್ರು ಯಾರು ಪೊಲೀಸ್ ಇಲಾಖೆಯವರಿಗೆ ಆಗಲಿ, ಆಮೇಲೆ DC ಆಫೀಸಿಗೆಲ್ಲ ಲೆಟ್ರ್ ವೈಸ್ ಎಲ್ಲ ನಾವು ಕಂಪ್ಲೇಂಟ್ ಮಾಡಿ ಗಂಡ ಹೆಂಡತಿ ಆಗಲಿ ಹೋರಾಡಿ ಒಂದು ಬಂದವ್ರನ್ನ ಸಹಕಾರ ತಗೊಂಡು ನಾವು ಕಂಪ್ಲೇಂಟ್ ಮಾಡಿದೀವಿ. ಅದಕ್ಕೂ ಸಹ ಅವರೆಲ್ಲ ಇದನ್ನ ತಗೊಂಡಿದ್ದಾರೆ, ಲೈಸೆನ್ಸ್ ತಗೊಂಡಿದ್ದಾರೆ. ಹೌದು, ಲೈಸೆನ್ಸ್ ತಗೊಂಡಿದ್ದಾರೆ. ಹಂಗಂತಂದು ರೈತರಿಗೆ ಹಾನಿ ಮಾಡಿ ಲೈಸೆನ್ಸ್ ಮಾಡಿ ಮಾಡೋ ಅವಶ್ಯಕತೆನೇ ಬೇಡ. ನಮ್ಮೂರಿಗೆ ಕ್ರಷರ್ ಬೇಡ. ಕಲ್ಲು ಗಣಿಗಾರಿಕೆ ಮಾಡ್ತೀರಾ, ನಿರ್ಜನವಾದ ಪ್ರದೇಶಕ್ಕೆ ಹೋಗಿ ಮಾಡ್ರಿ. ಯಾಕಂದ್ರೆ ನಮಿಗೂ ಬದುಕ್ಬೇಕು, ಮಕ್ಳಿಗೆ ನಾವು ಜಮೀನು ಉಳಿಸ್ಕೊಂಡು ಹೋಗ್ಬೇಕು. ದುಡ್ಡಿನ ಆಸೆಗೆ ಈಗ ಮಾರ್ಕೊಂಡ್ರೆ ನೆಕ್ಸ್ಟು ಮಕ್ಳಿಗೆ ನಾವು ಏನ್ ಬಿಟ್ಟು ಹೋಗ್ತೀವಿ, ಏನ್ ಕೊಡಕ್ ಸಾಧ್ಯ? ಈಗೇನೋ ನಮ್ಮ ಆಸೆಗೆ, ನಮ್ಮ ಸಾಲಕ್ಕೆ, ನಮ್ಮ ಇದಕ್ಕೆ ಯಾವ್ದೋ ದುಡ್ಡಿನ ಆಸೆಗೆ ನಾವು ಜಮೀನ್ ಮಾರಿದ್ರೆ ನೆಕ್ಸ್ಟ್ ನಮ್ಮ ಮಕ್ಳು ಓದಿ ಎಲ್ಲರೂ ಅಪಾಯಿಂಟ್ಮೆಂಟ್ ತಗೊಂತಾರೆ. ಅಪಾಯಿಂಟ್ ತಗೊಂತಾರೆ ಅನ್ನೋದು ಏನ್ ಗ್ಯಾರಂಟಿ? ಅವರಿಗಾಗಿ ಜಮೀನ್ ಇದ್ರೆ ಅವ್ರು ಉಳುಮೆ ಮಾಡ್ತಾರ? ಜಮೀನ್ ಇದ್ರೆ ಅವ್ರೊಂದು ಬೇಡ.
ಈಗ ಮುಖ್ಯ ಉದ್ದೇಶ ನೀವು ಮುಖ್ಯ ಉದ್ದೇಶ
ಮುಖ್ಯ ಉದ್ದೇಶ ಏನು ಅಂದ್ರೆ ಬೇಡ, ಕ್ರಷರಿನ ಅವಶ್ಯಕತೆ ಇಲ್ಲ.
ಕ್ರಷರು ಕ್ವಾರೆ ಎರಡು ಬೇಡ.
ಅದರಿಂದ ಯಾವ್ದು ಬೇಡ, ಕ್ರಷರು ಬೇಡ, ಕ್ವಾರೆನೂ ಬೇಡ, ಯಾವ ಕಲ್ಲು ಬೇಡ, ಯಾವ ಗಣಿಗಾರಿಕೆನೂ ಬೇಡ. ಅದಕ್ಕೆ ನಾವು ಹೋರಾಡ್ತಾ ಇದೀವಿ. ನೀವು ಸರಿಯಾದ ಕ್ರಮ ಕೈಗೊಳ್ಬೇಕು. ಇದು ಮುಂದುವರಿಯುತ್ತೆ ಸರಿಯಾಗಿ ಆಗಿಲ್ಲ ಅಂದ್ರೆ ನಾವೆಲ್ಲರೂ.
ಮೇಡಮ್, ಇದು ಎಷ್ಟು ವರ್ಷದಿಂದ ನಿಮಗೆ ಸಮಸ್ಯೆ ಎದುರಿಸ್ತಾ ಇರೋದು?
ನನಗ್ ಗೊತ್ತಿದ್ದಾಗೆ 7-8 ವರ್ಷದಿಂದ, ನನಗ್ ಗೊತ್ತಿದ್ದಾಗೆ 7-8 ವರ್ಷದಿಂದ ಅತಿ ಆಗಿದೆ. ಅದು ಮುಂಚೆಯಿಂದ ಇದೆ ಅಂತೆ, ಬಟ್ ನಾನು ನೋಡಿರೋದ್ರ ಪ್ರಕಾರ 7-8 ವರ್ಷದಿಂದನೂ ಇದೆ. ಅದು ತುಂಬಾ ಹಾನಿ ಆಗ್ತಿದೆ. ಇದು ಬೇಡ ನಮಗೆ. ನಮಗೆ ಬೆಳೆಯೋಕ್ಕೂ ತೊಂದರೆ ಆಗ್ತಿದೆ. ಮಕ್ಳಿಗೆ ನಾವು ಏನು ಉಳಿಸ್ತೀವಿ, ನಮ್ಮ ಊರಿಗಾಗಿ ಉಳಿವಿಗಾಗಿ ನಾವು ಹೋರಾಡ್ಬೇಕು ಅನ್ನೋದೇ ಒಂದು ಆಸೆ.
ಸುತ್ತಮುತ್ತ ಇರ್ತಕ್ಕಂಥದ್ದು ಕೃಷಿ ಭೂಮಿ ಸರ್. ಆಮೇಲೆ ಜನಗಳು ಏನಾಗಿದ್ದಾರೆ ಅಂತಂದರೆ ಹೈನುಗಾರಿಕೆಗೆ ಭಾಳ ಈಲ್ಡಾಗಿದ್ದಾರೆ. ಹೈನುಗಾರಿಕೆಗೆ ಈಲ್ಡಾಗಿರೋದ್ರಿಂದ ದನ ಕರುಗಳು ಮೇಯ್ಯೋಕೆ ಜಾಗ ಇಲ್ಲ. ಆಮೇಲೆ ಆ ಧೂಳು ಬಂದು ಅದೇನು ಬ್ಲಾಸ್ಟ್ ಆಗುತ್ತಲ್ಲ, ಆ ಬ್ಲಾಸ್ಟ್ ಅಂದರೆ ಯಾವ ಬ್ಲಾಸ್ಟ್ ಗೊತ್ತಾ? ಈ ಬೋರ್ ಬ್ಲಾಸ್ಟ್ ಅಂತಾರಲ್ಲ, ನಾವು ಬೋರ್ ತೆಗಿಸ್ತೀವಲ್ಲ ಡ್ರಿಲ್ಲಿಂಗ್ 6.5 ಇಂಚು 7 ಇಂಚು, ಆ ಡ್ರಿಲ್ಲಿಂಗ್ ಮಾಡಿಬಿಟ್ಟು ಬ್ಲಾಸ್ಟ್ ಮಾಡ್ತಾಯಿದ್ದಾರೆ. ಆ ಬ್ಲಾಸ್ಟ್ ಮಾಡಿದರೆ ಇಲ್ಲಿ ಮನೆಗಳೆಲ್ಲ ಅದ್ರತಾವೆ. ನಾವು ಹೈನುಗಾರಿಕೆ ಜಾಸ್ತಿ ಒತ್ತು ಕೊಟ್ಟಿರೋದ್ರಿಂದ ದನಗಳು ಮೇಯೋಕೆ ಜಾಗ ಇಲ್ಲ. ಅಲ್ಲಿ ಹೋಗ್ಬಿಟ್ರೆ ದನ ಮೇಯೋದೇ ಇಲ್ಲ, ಬರೀ ಧೂಳಿ ತಿನ್ಬೇಕಷ್ಟೇ, ಮೇವು ತಿನ್ನಲ್ಲ. ಹೀಗಿರ್ಬೇಕಾದ್ರೆ ನಾವು ರೈತರು ಹೇಗೆ ಬದುಕೋದು? ಅವನು ಯಾರೋ ಕ್ರೆಷರ್ ಇಟ್ಕೊಂಡು ಒಬ್ಬನ್ ಬದುಕ್ತಾನೆ, ನಾವು ಇಡೀ ಊರು ಹಾಳಾಗ್ತದೆ, ಇಡೀ ಊರು ಹಾಳಾಗುತ್ತೆ. ಅವನು ಒಬ್ಬನ್ ಬದುಕ್ತಾನೆ, ಅವನ ಜೊತೆ ಇದ್ದರೆ ಯಾರೋ ನಮ್ಮೂರವ್ರು 4 ಜನ ಬದುಕ್ಬೋದು, ನಮ್ಮೂರವರು 4 ಜನ ಬದುಕ್ಬೋದು, ಇಡೀ ಊರೇ ಹಾಳಾಗುತ್ತೆ.
ಈಗ ಇನ್ನು ಆಯ್ತಣ್ಣ, ಇನ್ನು ಅಲ್ಲಿ ಭೂಮಿ ಕೊಟ್ಟರೆ ಇದ್ದಾರೆ, ನಿಮ್ಮರೇ ಭೂಮಿ ಕೊಟ್ಟಿರ್ತಾರಲ್ಲ ಮಾರ್ಲಿಕ್ಕೆ ಯಾವುದು?
ಹಾಗಾಗಿ ಆಗ ಆಗ ಸರ್, ಭೂಮಿ ಕೊಟ್ಟಿದ್ರೆ ಅವ್ರು ಯಾತಕ್ಕೆ ಕೊಟ್ಟಿರ್ತಾರೆ? ಸೋಲಾರಿಗೆ ಅಂತ ಕೊಟ್ಟಿರ್ತಾರೆ, ನೀವು ಗಣಿಗಾರಿಕೆಗೆ ಅಂತ ಅವರಿಗೆ ಕೊಟ್ಟಿರ್ತಾರ?
ರೀಚ್ ಏನಾದ್ರು ರೀಚ್ ಆಗ್ಬೇಕಾದ್ರೆ ಗಣಿಗಾರಿಕೆಗೆ ಅಂತ ಏನಾದ್ರು ಆಗಿರುತ್ತಾ?
ಅಲ್ಲಲ್ಲ, ಕೊಟ್ಟಿರುವಾಗ ಮಾಹಿತಿ ಅವ್ರೇನು ತಗೊಳ್ಳಲ್ಲ, ವ್ಯಾಪಾರ ಮಾಡ್ತಾರೆ ಹೋಗ್ತಾರೆ.
ಇಲ್ಲ. ಸರ್, ಆಮೇಲೆ ಜಮೀನು ಮಾರಿದ್ರೆ ಅವರು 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 ಕೊಟ್ಟಿರೋನುಂಟು, ತಗೊಂಡಿರೋನು, ಅವರಿಬ್ಬರು ಒಪ್ಪಂದದ ಮೇರೆಗೆ ಜಮೀನು ಮಾರಿರ್ತಾರೆ, ತಗೊಂಡಿರ್ತಾರೆ.
ಕೃಷಿ ಭೂಮಿ ತಗೊಂಡ್ರದವ್ರು, ಗಣಿಗಾರಿಕೆಗೆ ಏನ್ ತಗೊಂಡಲ್ಲ, ಗುಡ್ದಾಗ
ಅದು ಕೃಷಿಗೆ ಅಂತ ತಗೊಂಡಿರ್ತಾರೆ, ಗಣಿಗಾರಿಕೆ ಮಾಡೋಕ್ಕಲ್ಲ.
ಓಕೆ, ಆಯ್ತು.
ಕೊಡ್ಬೇಕು ಆರ್ಡ್ರ್.
ಆದ್ರಿಂದ ನಮ್ಮಲ್ಲಿ ಏನಾಗಿದೆ ಅಂದರೆ ಗಣಿಗಾರಿಕೆ ಅವಶ್ಯ ಬೇಕಾಗಿಲ್ಲ ನಮಗೆ. ಆಮೇಲೆ
ಗಣಿಗಾರಿಕೆ ಬೇಡ.
ಈ ವಿಚಾರನ ಜನಪ್ರತಿನಿಧಿಗಳ ಹತ್ರ ಮಾತಾಡಿದ್ರೆ ಮಾತಾಡಿ.
ಅದು ಬ್ಲಾಸ್ಟ್ ಮಾಡ್ತಾರಲ್ಲ, ಒಂದು ನಿಮಿಷ ಸರ್.
ಅದು ಮುಗಿಲಿ.
ಗಣಿಗಾರಿಕೆಗೆ ಅದು ಕೆಮಿಕಲ್ನಿಂದ ಬ್ಲಾಸ್ಟ್ ಮಾಡೋದು. ಮುಂದೆ ನಮ್ಮ ಊರು ಜನ ಮುಂದೆ ಬಾಳಿ ಬದುಕೋರು, ಮುಂದೆ ಹುಟ್ಟೋ ಮಕ್ಕಳು ಅಂಗವಿಕಲರಾಗ್ತಾರೆ. ಇದು ಭಾಳ ಮುಖ್ಯವಾಗಿ ನಾವು ಆಮೇಲೆ ಸರ್ಗಳೆಲ್ಲ ಅರ್ಥ ಮಾಡ್ಕೋಬೇಕು. ಯಾರೋ ಒಬ್ಬನ ಉದ್ದೇಶದಿಂದ ನಾವು ಗಣಿಗಾರಿಕೆಗೆ ಅವಕಾಶ ಮಾಡಿಕೊಡ್ಬೇಡಿ ದಯವಿಟ್ಟು.
ಈ ವಿಚಾರನ.
ನಮ್ಮ ಊರವರಿಂದ.
ತಂತಿ ಬೆಲೆ ಹಾಕಿದ್ದಾರೆ.
ಕೈ ಏನು?
ರೈತರು ಏನ್ ಮಾಡ್ಬೇಕು ಹೇಳ್ರಿ ನೀವೇ? ರೈತರು ಏನ್ ಮಾಡ್ಬೇಕು? ಅಡ್ಡು ಹೋಗಂಗಿಲ್ಲ. ಅಲ್ಲಿ ಫುಲ್ ಬ್ಲಾಸ್ಟ್ ಮಾಡ್ತಾರೆ. ಧೂಳು ಅಂದ್ರೆ ಧೂಳು. ಆ ಬಾಂಡೆದಾಗ ನೀರು ನೋಡ್ರಿ ನೀವು, ಅದು ಹೇಳಂಗಿಲ್ಲ, ಪಾಯ್ಸನ್ ಫುಲ್. ಬೋರ್ ಹೊಡೆದು ತೆಗಿತಾ ಇದಾರಲ್ಲ, ಅದನ್ನೇನು ಧೂಳು ಅಂದ್ರೆ ಧೂಳು, ಡ್ರಸ್ಟ್ ಮಾತಾಡೋಕೆ ಆಗ್ತಾಯಿಲ್ಲ, ಅದು ಹಂಗೆ ಆಗ್ತೈತಿ. ವಾಸನೆ ಧೂಳು ಭಾರಿ ಓವರ್ ಆಗ್ತೈತಿ. ಇಲ್ಲಿಗೆ ಸ್ಟಾಪ್ ಮಾಡಿ. ನಾವು ಕೃಷಿ ಭೂಮಿ ಅರ್ಧ ಅರ್ಧ ಎಕರೆ ಹಿಡ್ಕೊಂಡಿವಿ, ಮಕ್ಕಳದಾರೆ. ದಯವಿಟ್ಟು ಹೇಳ್ತೇನೆ, ಇಲ್ಲಿಗೆ ಬಂದ್ ಮಾಡಿಸ್ರಿ.